ಸರ್ ನಮಸ್ಕಾರ.
ಸರ್ ನಮಸ್ತೆ, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ, ನೀವು ಆರಾಮಿದ್ದೀರಾ?
ಹಾ, ನಾವು ಚೆನ್ನಾಗಿದ್ದೀವಿ ಸರ್.
ಸೊ ಈಗ ರಮೇಶ್ ಅವರು ಸಾಕಷ್ಟು ಪರಿಹಾರ ಮಾರ್ಗಗಳನ್ನ ತುಂಬ ಜನಕ್ಕೆ ಕೊಟ್ಟಿದ್ದಾರೆ.
ಹಾ, ಓಕೆ.
ಅದರಲ್ಲಿ ನಿಮ್ಮ ಅನುಭವಗಳನ್ನ, ನಿಮ್ಗೇನಾಗೈತೆ, ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ವೀಕ್ಷಕರ ಮುಂದೆ ಮಾತಾಡ್ಸೋಣ ಅಂತ.
ಓಕೆ ಸರ್, ನನಗೆ
ಸೊ ವೀಕ್ಷಕರೇ, ಅಂದರೆ ನಿಮ್ಮ ಪರಿಚಯ ನಾನು ಮಾಡಿಲ್ಲ ಮೊದಲು, ನೀವು ನಿಮ್ಮ ಪರಿಚಯ ಮಾಡಿಕೊಟ್ಬಿಡಿ ನಮ್ಮ ವೀಕ್ಷಕರಿಗೆ, ಆಮೇಲೆ ನೀವು ಡೈರೆಕ್ಟಾಗಿ ನಿಮ್ಮ ವಿಚಾರ ತೊಗೊಳೋಣ.
ಓಕೆ ಸರ್, ನಂದು ಸಂಜೀವ್, ನನ್ನ ಹೆಸರು ಸಂಜೀವ್ ಅಂತ, ನಮ್ದು ರಾಮನಗರ.
ಹಾಂ, ಓಕೆ.
ಓಕೆ, ಆಮೇಲೆ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸರ್.
ಏನು ಬಿಸ್ನೆಸ್ ಸರ್?
ಈ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ.
Okay okay okay.
ಹಾ ಸರ್, ಬಟ್ಟೆ ವ್ಯಾಪಾರ ಮಾಡ್ತೀನಿ.
ಹಾಂ, ಹ್ಞೂ
ಮುಂಚೆ ನನಗೆ ಈ ಬಿಸ್ನೆಸ್ ತುಂಬಾ ಕಡಿಮೆ ಇತ್ತು ಸರ್. ಈ ಬಟ್ಟೆ ಎಲ್ಲ ಸೇಲ್ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೀಸನ್ ಬಂದ್ರು ಕೂಡ ಸೀಸನ್ ಅಲ್ಲೂ ಈಗ ನಾರ್ಮಲ್ ಸೀಸನ್ ಇರಲಿಲ್ಲ ಅಂದ್ರೆ ಸೇಲ್ ಆಗಲ್ಲ, ಬಟ್ ಸೀಸನ್ ಇದ್ರೂ ಕೂಡ ಸೇಲ್ ಆಗ್ತಾ ಇರ್ಲಿಲ್ಲ.
ಹ್ಞೂ. ಓಕೆ, ಅಂದರೆ ಅಲ್ಲಿ ವ್ಯಾಪಾರ ಆಗೋ ಚಾನ್ಸ್ಗಳು, ಲಕ್ಷಣಗಳು ಎಲ್ಲ ಇದ್ದರೂ ಕೂಡ ಅಲ್ಲಿ ತೊಗೊತಾ ಇಲ್ಲ.
ಹಾ ಸರ್, ಈಗ ಮುಂಚೆ ಎಲ್ಲ ಚೆನ್ನಾಗಿತ್ತು ಸರ್.
ಹ್ಞೂ.
ಆಮೇಲೆ ಕ್ರಮೇಣವಾಗಿ ಏನಾಯ್ತು ಅಂದ್ರೆ ಅದು ಕಡಿಮೆ ಆಗೋಗ್
ಓಕೆ. ಹ್ಞೂ
ಅದಾದ್ಮೇಲೆ ನಮ್ಮ ಹಿಂಗೆ ಮಿಸ್ಸಸ್ ನೋಡ್ತಾ ಇರ್ಬೇಕಾದ್ರೆ ಕಾಲ್ ಮಾಡಿದ್ರು, ಇಲ್ಲ ಈ ತರ ಒಂದ್ ತಗೋಣ ಏನಾದ್ರು ಆಗ್ಲಿ ಅಂತ.
ಹ್ಞೂ
ಆಮೇಲೆ ಮಾತಾಡಿದ್ವಿ ಸರ್, ಮಾತಾಡಿ ಸರ್ ಜೊತೆ ಮಾತಾಡಿದ್ವಿ. ಸರ್ ಕೆಲವೊಂದಿಷ್ಟು ಪರಿಹಾರ ಕೊಟ್ರು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಪರಿಹಾರ ಕೊಟ್ಮೇಲೆ ಅದು ಬಿಸ್ನೆಸ್ ಕಿಟ್ ಕೊಟ್ರು. ಆಮೇಲೆ ನಮ್ಗೊಂದು ತಾಯ್ತ ಕೊಟ್ರು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮನೆಗೆ ಈ VIP vastu kit ಕೊಟ್ರು.
Okay okay.
ಅದಾದ್ಮೇಲೆ ಫೈನಾನ್ಸಿಯಲಿ ತುಂಬಾ ಚೆನ್ನಾಗಿದೆ ಆಯ್ತು ಸರ್. ಕ್ರಮೇಣವಾಗಿ ಹಂತ ಹಂತವಾಗಿ ಮತ್ತೆ ಮುಂಚೆ ಹೇಗಿದ್ವೋ ಇನ್ನು ಅದಕ್ಕಿಂತ ಒಂದ್ ಸ್ಟೆಪ್ ಜಾಸ್ತಿನೇ ಇದಾಯ್ತು ನಮ್ಗೆ.
ಹ್ಞೂ. ಸೂಪರ್. ಅಂದರೆ ಈಗ ನೀವು ಬರೀ ಲೇಡೀಸ್ ಡ್ರೆಸ್ಸು ಮತ್ತು ಜೆಂಟ್ಸ್ ಡ್ರೆಸ್ಸು ಈ ಥರ ಟೆಕ್ಸ್ಟೈಲ್ಸು ಈ ಥರದ್ದ ಯಾವ ಥರ ಸರ್?
ಹಾ ಸರ್, ಆಲ್ಮೋಸ್ಟ್ ಎಲ್ಲ ಸರ್, ಆಲ್ಮೋಸ್ಟ್ ಎಲ್ಲ.
ಎಲ್ಲ ಟೋಟಲ್ ಫ್ಯಾಮಿಲಿ ಬರ್ಬೋದು ಅಲ್ಲಿ?
ಹಾ ಸರ್, ನಮ್ದು ಅಂದ್ರೆ ಹೋಲ್ಸೇಲ್ ಬಿಸ್ನೆಸ್ ಸರ್ ನಮ್ದು.
ಹೋಲ್ಸೇಲಾ? ಓಕೆ. ಹಾಂ ಹಾಂ.
ಹಾ, ಹೋಲ್ಸೇಲ್ ಸರ್ ನಮ್ದು, ಹೋಲ್ಸೇಲ್ ಬಿಸ್ನೆಸ್.
ಸೊ ಬೇರೆ ಒಂದು ಈ ಮಾಮೂಲಿ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಮಾರ್ತಾರಲ್ಲ, ಅವ್ರಿಗೆ ನೀವು ಹೋಲ್ಸೇಲಾಗಿ ರೇಟಲ್ಲಿ ಮಾರ್ತೀರಾ?
ಹಾ, ಅವ್ರಿಗೆ ಹೋಲ್ಸೇಲ್ ಕೊಡ್ತೀವಿ ಸರ್ ನಾವು.
ಸೂಪರ್. ಪಬ್ಲಿಕ್ ಡೈರೆಕ್ಟ್ ಅಲ್ಲೇ ಬಂದು ತೊಗೊಂಡ್ರು ನೀವು ಅವ್ರಿಗೂ ಕೊಡ್ತೀರಾ?
ಇಲ್ಲ ಸರ್, ಆ ತರ ಕಡಿಮೆ, ಬಟ್ ಹೋಲ್ಸೇಲ್ ಜಾಸ್ತಿ ಕೊಡೋದು ನಾವು.
ಅಂದರೆ ಜಾಸ್ತಿ ತೊಗೊಂಡವ್ರಿಗೆ ಮಾತ್ರ ಅಲ್ಲಿ ತೊಗೊಂಡು ಕೊಡೋರಿಗೆ, ಸಿಂಗಲ್ ಸಿಂಗಲ್ ತೊಗೊಳೋರಿಗಿಲ್ಲ.
ಹಾ ಹಾ ಸರ್, ಈಗ ಕಡಿಮೆ ಒಂದ್ ಪೀಸು ಎರಡ್ ಪೀಸು ತಗೊಳ್ಳೋರು ಆ ತರ ನಮ್ ಕಡೆ ಬರಲ್ಲ ಸರ್ ಜಾಸ್ತಿ.
ಹ್ಞೂ ಹ್ಞೂ. ಎಲ್ಲಿ ಸರ್ ರಾಮನಗರದಲ್ಲಿ ನಿಮ್ಮದು ಅಡ್ರೆಸ್?
ಸರ್, ಚಾಲುಕ್ಯ ನಗರ ಅಂತ ಮೇನ್ ರೋಡ್ ಅಲ್ಲಿ ಇದೆ ಅಲ್ವಾ, ಸೆಕೆಂಡ್ ಅಲ್ಲೇ ಇದು ಬರುತ್ತೆ ಸರ್ ನಮ್ದು.
ಹಾಂ ಹಾಂ. ಓಕೆ ಓಕೆ. ನಿಮ್ಮ ಅಂಗಡಿದು ಒಂದು ಫೋಟೋ ಕಳಿಸಿ.
ಹಾ,
ಸೊ ನಮ್ಮ ವೀಕ್ಷಕರಿಗೆ ಅದನ್ನು ನಾನು ಪರಿಚಯ ಮಾಡಿರ್ತೀನಿ. ಆ ಭಾಗದಲ್ಲಿ ಬರೋರು ಯಾರಾದರೂ ಅಲ್ಲಿಗೆ ಬರಲಿ.
ಓಕೆ ಸರ್, ಓಕೆ ಓಕೆ, ಅವಶ್ಯವಾಗಿ ಸರ್, ಅವಶ್ಯವಾಗಿ ನಾನು ಕಳ್ಸಿಕೊಡ್ತೀನಿ ಸರ್.
ಸೊ ಸೊ ಒಳ್ಳೆಯದಾಗುತ್ತೆ.
ಹಾ ಸರ್.
ಸೊ ಈಗ ರಮೇಶ್ ಅವರದ್ದು ಆ vastu kit VIP ಬಿಸ್ನೆಸ್ಗೆ ಕೊಟ್ಟಿರೋದು vastu kit ತೊಗೊಂಡಾದ್ಮೇಲೆ ಎಷ್ಟು ದಿನಗಳಲ್ಲಿ ನಿಮಗೆ ಬದಲಾವಣೆ ಕಾಣಿಸ್ತು ಸರ್?
ಹ್ಮ್. ಸರ್, ಆಲ್ಮೋಸ್ಟ್ 1 ಮಂತ್ ಆದ್ಮೇಲೆ ನಮ್ಗೆ ಬದಲಾವಣೆ ಅನ್ಸಿದೆ ಸರ್.
ಒಂದು ತಿಂಗಳಲ್ಲಿ?
ಆಲ್ಮೋಸ್ಟ್ ಹಾ, ಒಂದ್ ತಿಂಗಳಲ್ಲಿ ಸರ್, 1 ಮಂತ್ ಆದ್ಮೇಲೆ ನಮ್ಗೆ ತುಂಬಾ ಅಂದ್ರೆ ತುಂಬಾ ಚೇಂಜಸ್ ಅನಿಸ್ತು.
ಹ್ಞೂ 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 ಹ್ಞೂ. ಸೂಪರ್.
ಹಾ, ಈಗ ನಮ್ದೆಲ್ಲ ಮಾಲ್ ಎಲ್ಲ ತುಂಬಾ ಸ್ಟಾಕ್ ಇತ್ತು ಸರ್ ನಮ್ಮ ಹತ್ರ.
ಸೊ
ಸ್ಟಾಕ್ ಇದ್ರು ಕೂಡ ಸೇಲ್ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೀಸನ್ ವೈಸ್ ಸೀಸನ್ ಅಲ್ಲೇ ಸೇಲ್ ಆಗ್ತಾ ಇರ್ಲಿಲ್ಲ. ಮೇನ್ ಈಗ ಮೇನ್ ಫೆಸ್ಟಿವಲ್ ಅಂತಂದ್ರೆ ನಮ್ದು ಈ ದಸರಾ ಮತ್ತು ಆಮೇಲೆ ಈ ಇದು ಅಲ್ವಾ ದೀಪಾವಳಿ ಅಲ್ವಾ, ಅವಾಗ ಟೈಮಲ್ಲೇ ನಮ್ಗೆ ಸೇಲ್ ಆಗ್ತಾ ಇರ್ಲಿಲ್ಲ.
ಹಾಂ ಹಾಂ. ದೀಪಾವಳಿ, ದಸರಾ. ಹ್ಞೂ
ನಾವು ಅದಕ್ಕಿಂತ ಮುಂಚೆ ಮತ್ತೆ ಇದ್ ಮಾಡ್ಕೊಂಡಾಗ ಸರ್ ನಮ್ಗೆ ತುಂಬಾ ಚೆನ್ನಾಗಿ ಪರಿಹಾರ ಕೊಟ್ರು.
ಹ್ಞೂ ಹ್ಞೂ ಹ್ಞೂ.
ಪರಿಹಾರ ಕೊಟ್ಮೇಲೆ ಸಖತ್ತಾಗಿದೆ ಸರ್ ನಮ್ಗೆ ಬಿಸ್ನೆಸ್ ಎಲ್ಲ.
ಸೊ ಈಗ ಡೈಲಿ ನೀವು ಅದಕ್ಕೆ vastu ಕಿಟ್ಗೆ ಪೂಜೆ ಮಾಡೋದು ಮತ್ತು ಏನೆಲ್ಲ ಒಂದು ಪ್ರೋಸೆಸ್ ನೀವು ಮಾಡ್ತಿದ್ದೀರಾ?
ಸರ್, ಅದು vastu kit ಅಂತೂ ಮನೇಲಿದೆ.
ಹ್ಞೂ
ಆಮೇಲೆ ಸರ್ ನಮ್ಗೆ ಒಂದು ಬಿಸ್ನೆಸ್ ಕಿಟ್ ಕೊಟ್ಟಿದ್ದಾರೆ. ಬಿಸ್ನೆಸ್ ಕಿಟ್ ನ ನಾವು ಶಾಪಲ್ಲಿ ಹಾಕಿದ್ದೀವಿ.
ಹ್ಞೂ
ಡೈಲಿ ನಾವು ಬಂದ ತಕ್ಷಣ ಏನ್ ಮಾಡ್ತೀವಿ, ಎಲ್ಲ ಅಂದ್ರೆ ಸ್ವಚ್ಛ ಮಾಡ್ಕೊಂಡು ಜಸ್ಟ್ ಈ ಊದ್ಬತ್ತಿನ ಬೆಳಗ್ಗೆ ನಮಸ್ತೆ ಮಾಡ್ತೀವಿ ಅಷ್ಟೇ.
ಹ್ಞೂ. ಸೊ ಅಷ್ಟೇ, ಅದೊಂದು ಏನು ಪ್ರೊಸೆಸ್, ಸಿಂಪಲ್ ಪ್ರೊಸೆಸ್ ಇದೆ, ಅದು ಮಾಡ್ತೀರಾ?
ತುಂಬಾ ತುಂಬಾ ಸಿಂಪಲ್ ಸರ್, ಅದೇನಿದೆ ಇಲ್ಲ, ತುಂಬಾ ಸಿಂಪಲ್ ಆಗಿ ಮಾಡ್ತೀವಿ.
ಹ್ಞೂ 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 ಹ್ಞೂ. ಸೊ ಈಗ ನೀವು ಬೇರೆ ಬಿಸ್ನೆಸ್ ಮ್ಯಾನ್ಗಳಿಗೆ ಯಾರಾದರೂ ಈ ಥರ ವ್ಯಾಪಾರಗಳು ವ್ಯವಹಾರಗಳು ಮಾಡೋರಿಗೆ ಈ vastu ಕಿಟ್ಟನ್ನು, VIP vastu ಕಿಟ್ಟನ್ನು ಸಜೆಷನ್ ಮಾಡ್ಬೋದಾ ಧೈರ್ಯವಾಗಿ?
ಹಾ ಸರ್, 110% ನಾನು ಸಜೆಷನ್ ಮಾಡಕ್ ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಅದು
ಯಾಕಂದ್ರೆ ನನಗೆ ನನ್ ಮೇಲೆ ಇರೋ ಕಾನ್ಫಿಡೆಂಟ್, ಯಾಕಂದ್ರೆ ನನಗದು ತುಂಬಾ ಒಳ್ಳೇದಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಬಂದ್ಮೇಲೆನೆ ಒಳ್ಳೇದಾಯ್ತು ಅಂತ, ಯಾಕಂದ್ರೆ ನಾನು ತುಂಬಾ ಫೆಸ್ಟಿವಲ್ಗಳನ್ನ ನೋಡಿದೆ, ಬಟ್ ಚೇಂಜಸ್ ಆಗ್ಲಿಲ್ಲ. ಬಟ್ ಇದು ಬಂದ್ಮೇಲೆನೆ ನನಗೆ ತುಂಬಾ ಒಳ್ಳೇದಂತ ಅನ್ಸಿತ್ತು.
ಹಾಂ ಹಾಂ. ಅಂದರೆ ಅದರಲ್ಲಿ ಏನೋ ಒಂದು ಪವರ್ ಐತೆ ಅನ್ನೋದು ನಿಮಗೆ ಗೋಚರ ಆಗೈತೆ.
ಇದೆ ಸರ್, ನನಗೆ ಅನ್ಸಿದೆ ಸರ್, ಇದ್ರಲ್ಲಿ ಪವರ್ ಇದೆ ಅಂತ ನನಗೆ ಅನ್ಸಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ನನಗೆ 110% ಅದರಲ್ಲಿ ಪವರ್ ಇದೆ ಅಂತ ನನಗೆ ಕಾನ್ಫಿಡೆಂಟ್ ಬಂದಿದೆ. ನಾನು ಹೀಗಾಗಿ ಯಾರೇ ಬಿಸ್ನೆಸ್ ಮ್ಯಾನ್ ಇದ್ರು ಅದನ್ನ ತಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಸಜೆಷನ್ ಮಾಡ್ತೀನಿ ಸರ್.
ಸೂಪರ್, ತುಂಬ ಒಳ್ಳೆಯದಾಯಿತು. ಆ VIP vastu kit ಬಂದು ಸಾಕಷ್ಟು ಜನ ಅದರದ್ದು ಅನುಭವ ನಮಗೆ ಶೇರ್ ಮಾಡ್ತಾ ಇದ್ದಾರೆ.
ಹಾ ಸರ್. ಓಕೆ.
ಎಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಏನೋ ಒಂದು ಅಭಿವೃದ್ಧಿ ಎಲ್ಲರಿಗೂ ಕಾಣಿಸಿದೆ.
ಇಲ್ಲ, ಅದು ಎಲ್ಲ ನಮಗ್ ಬಂದಂತೂ ಹೇಳ್ತೀನಿ ಸರ್. ನನ್ ಮೇನ್ ಮುಖ್ಯವಾಗಿ ನನ್ಗೆ ಯಾಕಂದ್ರೆ ಹಣಕಾಸು ತುಂಬಾ ಫೈನಾನ್ಸಿಯಲಿ ತುಂಬಾ ಇದಾಗ್ಬಿಟ್ಟಿತ್ತು ಸರ್, ಡೌನ್ ಆಗಿತ್ತು ನಂಗೆ.
ಹ್ಞೂ ಹ್ಞೂ ಹ್ಞೂ.
ಅದು ಬಂದಾದ್ಮೇಲೆ ಫೈನಾನ್ಸಿಯಲಿ ತುಂಬಾ ಗ್ರೋತ್ ಆಗಿದೆ.
ಒಳ್ಳೆಯದಾಯಿತು.
ಹಾ ಸರ್.
ತುಂಬ ನಿಮ್ಮ ಅಭಿಪ್ರಾಯ ನಮ್ಮ ವೀಕ್ಷಕರುಗಳಲ್ಲಿ ಬೇರೆ ಯಾರಾದರೂ ನಿಮ್ಮ ಥರ ಬಿಸ್ನೆಸ್ಗಳು ಮಾಡೋರಿಗೆ ಇದು ಸಪೋರ್ಟ್ ಆಗುತ್ತೆ ನಿಮ್ಮ ಒಂದು ಮಾತುಗಳು.
ಸರ್, ನಾನು ಜನಕ್ಕೆ ತಗೊಳ್ಳಿಕ್ಕೆ ಸಜೆಷನ್ ಮಾಡ್ತೀನಿ, ಯಾಕಂದ್ರೆ ನನಗಂತೂ ಅದರಿಂದ ಒಳ್ಳೇದಾಗಿದೆ.
ಹ್ಞೂ.
ಯಾಕಂದ್ರೆ ಒಳ್ಳೇದಾಗಿಲ್ಲ ಅಂದ್ರೆ ಒಳ್ಳೇದಾಗಿಲ್ಲ ಅಂತ ಹೇಳ್ಬೋದು, ಬಟ್ ಅದರಿಂದ ನನಗೆ ತುಂಬಾ ಒಳ್ಳೇದಾಗಿದೆ ಸರ್.
ಹೌದು. ಸೊ ಒಳ್ಳೆಯದಾಯ್ತು ಸರ್, ನೀವು ನಮ್ಮ ಜೊತೆ ಮಾತಾಡಿ. ನಮಸ್ಕಾರ sir.
Thank you sir, thank you.
ಹಾಂ, ನಮಸ್ಕಾರ. ಸೊ ಇವರು ತೊಗೊಳ್ಬೇಕಾದ್ರೆ ಸ್ವಲ್ಪ ರಿಸ್ಕಲ್ಲಿ ಹಣಕಾಸಿನ ಸಮಸ್ಯೆ ಇತ್ತು ಅಂದರು.
ಇಲ್ಲ ಸರ್, ಅವರು ಬಟ್ಟೆ ಬಿಸ್ನೆಸ್ ವ್ಯಾಪಾರ, ಹೋಲ್ಸೇಲ್ ವ್ಯಾಪಾರ.
ಹಾಂ.
ಎಷ್ಟೇ ಬಂಡವಾಳ ಹಾಕಿದ್ರು ಹಣ ಹೂಡಿಕೆ ಮಾಡಿ ಮಾಡಿ ಕಳ್ಕೊಂಬಿಟ್ಟು ತುಂಬ ಲಾಸಲ್ಲಿದ್ದರು.
ಹ್ಞೂ
ಮತ್ತು ನಮ್ಮ ಚಾನಲಲ್ಲೇ swadesh media ಚಾನಲಲ್ಲಿ ನೋಡಿ ಒಂದು ಸತಿ ಕಾಲ್ ಮಾಡಿದರು ಅವ್ರ ಮೇಡಮ್ಮು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವರು ಸಾರು ಮಾತಾಡಿದ್ರು, ಇಬ್ಬರು ಗಂಡ ಹೆಂಡತಿ.
ಹ್ಞೂ
ನಾನು ಒಳ್ಳೆ ಪರಿಹಾರ ಕೊಡ್ತೀನಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಮೇಡಮರೇ ಅಂತ ಹೇಳ್ಬಿಟ್ಟು ಅವ್ರಿಗೆ ನನ್ನ ಕಡೆಯಿಂದ ನಾನು ಅವ್ರದ್ದು ಟೋಟಲಾಗಿ ಅವ್ರದ್ದು ಮೊಬೈಲ್ ನಂಬರಿಂದ ಹಿಡಿದು ವೆಹಿಕಲ್ ನಂಬರು ಎಲ್ಲ ಟೋಟಲಾಗಿ ನೋಡಿ ಅದಕ್ಕೆ ಸಪ್ರೇಟಾಗಿ ಪರಿಹಾರ ಕೊಟ್ಟೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಅದು ಬಿಟ್ಟು ಮತ್ತು ಬಿಸ್ನೆಸ್ ಅವ್ರದ್ದು ಶಾಪ್ಗೆ ಸಪ್ರೇಟಾಗಿ ಪರಿಹಾರ ಕೊಟ್ಟೆ.
ಓಕೆ, ಎರಡು ಸರಿ ಕೊಟ್ಟಿದ್ದಾರೆ.
ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ಪರಿಹಾರ ಕೊಡ್ತೀನಿ. ಈ ಶಾಪ್ ಬಿಸ್ನೆಸ್ ಇರೋರಿಗೆ ಏನಾಗುತ್ತೆ ಅಂತಂದರೆ ಸರ್, ನಾರ್ಮಲಾಗಿ ಹೇಳಬೇಕು ಅಂತಂದರೆ ಈಗ ಒಂದು ಅವ್ರದ್ದು ಬ್ಲಾಕೇಜಸ್ ಇರುತ್ತೆ, ಅಂದರೆ ಜಾತಕ ದೋಷಗಳು ಕೆಲವೊಂದು ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ.
ಹ್ಞೂ ಹ್ಞೂ ಹ್ಞೂ
ಮೊಬೈಲ್ ನಂಬರು ವೆಹಿಕಲ್ ನಂಬರ್ ಎಲ್ಲ ಕೆಟ್ಟಿರುತ್ತೆ ಅವ್ರದ್ದು.
ಹ್ಞೂ
ಅದನ್ನೆಲ್ಲ ನೋಡಿದಾದಮೇಲೆ ನಾನೇನು ಮಾಡಿದೆ, ಅವ್ರ ಶಾಪ್ಗೆ ಕೆಲವೊಂದು ನಾವು ಪರಿಹಾರ ಕೊಡ್ತೀವಿ.
ಹ್ಞೂ
ಹೇಳ್ಬೇಕಂತಂದರೆ ಈಗ ಅವ್ರದ್ದು ಇಟ್ಟಿರೋ ನೇಮ್ ಚೆಕ್ ಮಾಡಬೇಕು ಸರ್.
Okay, name, shop name.
ಯಾರೇ ಆಗಿರಲಿ, ನಮ್ಮ ವೀಕ್ಷಕರು ಯಾರೇ ಆಗಿರಲಿ, ಅವ್ರು ಇಟ್ಟಿರೋ ನೇಮು ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ, ಅವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಇದೆಯಾ ಅಂತ ಚೆಕ್ ಮಾಡ್ತೀವಿ. ತುಂಬ ಜನಕ್ಕೆ 50% ಜನಕ್ಕೆ ನಮ್ಮ ದೇಶದಲ್ಲಿ ಯಾರಿಗೂ ಡೇಟ್ ಆಫ್ ಬರ್ತಿಲ್ಲ. ಹಂಗಂತ ಯಾರಿಗೂ ಪರಿಹಾರ ಕೊಡೋಕ್ಕಾಗಲ್ಲ ಅಂತೇನಿಲ್ಲ, ನಮಗೆ ಡೇಟ್ ಆಫ್ ಬರ್ತೇ ಬೇಕಾಗಿಲ್ಲ.
Okay. ಹ್ಞೂ ಹ್ಞೂ
ಅವ್ರು ಇಟ್ಟಿರೋ ನೇಮ್ನ ನಾವು ಪಿರಮಿಡ್ ಹಾಕಿ ಚೆಕ್ ಮಾಡಿದಾಗ ಅದು ಬಿಸ್ನೆಸ್ ಆಗುತ್ತಾ ಇಲ್ಲ ಅವ್ರಿಗೆ ಲಾಸ್ ಆಗ್ತಾ ಇದೆಯಾ, ಇಲ್ಲ ಹಣ ಹೂಡಿಕೆ ಮಾಡಿ ಕಳ್ಕೊಳ್ತಾ ಇದ್ದಾರಾ, ಸಾಲದಲ್ಲಿದ್ದಾರಾ, ನಾನು ಅವರು ನೋಡಿದ ತಕ್ಷಣ ಒಂದು ಸೆಕೆಂಡಲ್ಲಿ ಹೇಳ್ಬಿಡ್ತೀನಿ ಸರ್ ಅವ್ರಿಗೆ, ಇದೇ ಪ್ರಾಬ್ಲಮ್ ಇದೆ, ಇದೇ ಪ್ರಾಬ್ಲಮ್ ನಿಮ್ಗೆ ನಡೀತಾ ಇದೆ ಅಂತ.
ಹ್ಞೂ. ಸೊ ಅದು ನಿಮಗೆ ಗೊತ್ತಾಗ್ಬಿಡುತ್ತೆ. ಹ್ಞೂ ಹ್ಞೂ
ತುಂಬ ವೀಕ್ಷಕರಿಗೆ ನಾನು ಬೇಕಾದರೆ ಯಾರೇ ಬೇಕಾದರೆ ಚೆಕ್ ಮಾಡ್ಬೋದು.
ಹ್ಞೂ
ಅವರು ಯಾರೇ ಫೋನ್ ಮಾಡಿದ್ರು ನನಗೆ ವಿತಿನ್ ಮಿನಿಟ್ಸಲ್ಲಿ ಗೊತ್ತಾಗುತ್ತೆ ಅವ್ರ ಪ್ರಾಬ್ಲಮ್ಸ್ ಏನಿದೆ ಅಂತ.
ಹ್ಞೂ ಹ್ಞೂ
ನಾನು ಇವ್ರಿಗೂ ಹೇಳಿದೆ, ನಿಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ಬಿಸ್ನೆಸ್ ಲಾಸ್ ಆಗಿದ್ರೆ ಹಣ ಹೂಡಿಕೆ ಮಾಡಿ ಕಳ್ಕೊಂಡಿದ್ದೀರಾ, ಬಿಸ್ನೆಸ್ ಏನು ನಡೀತಾ ಇಲ್ಲ, ತುಂಬ ಫೇಲ್ಯೂರ್ ಕಂಡಿದ್ದೀರಾ ಅಂತ. ಹೌದು ಸರ್ ಅಂತ ಹೇಳಿದ್ರು. ಅವಾಗ ನಮ್ಮ ಕಡೆಯಿಂದ ಅವ್ರ ಜಾತಕ ಪರಿಶೀಲನೆ ಮಾಡಿ ಮತ್ತು ಅಂಗಡಿ ಬಿಸ್ನೆಸ್ಗೆ ಯಾವ ಥರ ಪರಿಹಾರ ಕೊಡಬೇಕು, ಅವ್ರಿಗೆ ಬ್ಲಾಕೇಜಸ್ಸು ಮತ್ತು ಅವ್ರ ಜಾತಕ ಚೆಕ್ ಮಾಡಿ ಅವ್ರಿಗೆ ಯಾವ ಥರ ಪರಿಹಾರ ಕೊಡಬೇಕೆಲ್ಲ ಕೊಟ್ಟು ಅದ್ರ ಜೊತೆಗೆ ಒಂದು ಬಿಸ್ನೆಸ್ ಕಿಟ್ನ ಕೊಡ್ತೀವಿ.
ಓಕೆ.
ಬಿಸ್ನೆಸ್ ಕಿಟ್ಟ ಸಪ್ರೇಟು, ಅದು ಬಿಸ್ನೆಸ್ ಕಿಟ್ನ ಕೊಟ್ಟು ಅದನ್ನು ಬಿಸ್ನೆಸ್ ಜಾಗದಲ್ಲೇ ಅಳವಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಆವಾಗ ಅವ್ರಿಗೆ ಏನು ಟರ್ನ್ ಓವರ್ ಆಗ್ತಾ ಇರುತ್ತೆ, ಈಗ 1 ಮಂತ್ಗೆ ಏನು ಬಿಸ್ನೆಸ್ ಮಾಡಿ ಟರ್ನ್ ಓವರ್ ಆಗ್ತಾ ಇರುತ್ತೋ ಅದು ಡಬಲ್ ಆಗುತ್ತೆ ನಾವು ಬಿಸ್ನೆಸ್ ಕಿಟ್ ಕೊಟ್ಟ ಮೇಲೆ.
ಸೂಪರ್.
ಇವತ್ತವರೆಗೂ ಒಂದು ಫೇಲ್ಯೂರ್ ಇಲ್ಲ ಸರ್ ಬಿಸ್ನೆಸ್ ಕಿಟ್ಟು. ಯಾರೇ ನಮ್ಮ ವೀಕ್ಷಕರು ನಾನು ಏನೇ ಐಟಮ್ ಕೊಟ್ಟರು ಸರ್, ಯಾವುದಾದ್ರೂ ಫೇಲ್ಯೂರ್ ಆಯಿತು ಅಂದರೆ ದಯವಿಟ್ಟು ಆ ಮೆಟೀರಿಯಲ್ನ ವಾಪಸ್ ಕೊಡಿ, ನಿಮ್ಮ ಹಣ ವಾಪಸ್ ತೊಗೊಳ್ಳಿ ಸರ್. ಯಾರಿಗೂ ನಾನು ಮೋಸ ಮಾಡಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್.
ಸೊ ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀರ.
ಅವ್ರಿಗೆ ಅದು ವರ್ಕ್ ಆಗ್ತಾ ಇಲ್ಲ ನಮಗೆ ಅಂತ ಹೇಳಿದ್ರೆ ಆ ಮೆಟೀರಿಯಲ್ನ ನಾವು ಹೆಂಗೆ ಕೊಟ್ಟು ಹಂಗೆ ವಾಪಸ್ ಕೊಟ್ಬಿಡ್ಲಿ, ಅವ್ರ ಹಣ ಹಂಗೆ ವಾಪಸ್ ಕೊಡ್ತೀವಿ ಸರ್. ಆಮೇಲೆ ತುಂಬ ಜನ ಹೇಳ್ತಾರೆ ಯೂಟ್ಯೂಬಲ್ಲಿ ಬರೋರೆಲ್ಲ ತುಂಬ ಮೋಸ ಮಾಡ್ತಾರೆ, ನಂಬರ್ ಬ್ಲಾಕ್ ಮಾಡಿಬಿಡ್ತಾರೆ ಹಣ ಹಾಕ್ಕೊಂಡು. ನಾವು ಆ ಥರ ಮಾಡೋದಿಲ್ಲ. ಯಾರೇ ಧೈರ್ಯವಾಗಿ ಕಾಲ್ ಮಾಡ್ಬೋದು, ಧೈರ್ಯವಾಗಿ ಅಪಾಯಿಂಟ್ಮೆಂಟ್ ತೊಗೋಬೋದು. ಅವ್ರದ್ದು ಏನೇ ಸಮಸ್ಯೆಗಳಿದ್ರು ನಾವು ಒಂದು ದಿವಸ ಲೇಟ್ ಆದರೂ 2 ದಿನ ಲೇಟ್ ಆದರೂ ನಾನು ಅವ್ರಿಗೆ ಸ್ಪಂದಿಸಿ ಅವ್ರದ್ದು ಏನೇ ಸಮಸ್ಯೆ ಇದ್ದರೂ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಎಷ್ಟೇ ದೂರದಲ್ಲಿರಲಿ, ಕೆಲವರೆಲ್ಲ ತುಂಬ ಭಯ ಪಡ್ತಾರೆ, ಅಯ್ಯೋ ಯೂಟ್ಯೂಬಲ್ಲಿ ದುಡ್ಡು ಹಾಕಿದ ತಕ್ಷಣ ಬ್ಲಾಕ್ ಮಾಡಿಬಿಡ್ತಾರೆ ನಂಬರು. ತುಂಬ ಜನ ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ.
ಸೊ ಇದು ಬೇರೆ ಎಲ್ಲೋ ಒಂದು ಕಡೆ ಆಗ್ಬೋದೇನೋ.
ಇಲ್ಲ, ತುಂಬ ಜನ ಮಾಡ್ತಾ ಇದ್ದಾರೆ ಸರ್. ತುಂಬ ಜನ ಬರೀ 2000 ಹಾಕಿದ ತಕ್ಷಣ ಬ್ಲಾಕ್ ಮಾಡ್ತಾರೆ. ತುಂಬ ಜನ ನಮ್ಮ ವೀಕ್ಷಕರು ನನಗೆ ಹೇಳಿದ್ದಾರೆ. ಬಟ್ ಯಾರೂ ಆ ಥರ ಭಯ ಪಡಬೇಡಿ, ಆತಂಕ ತಗೋಬೇಡಿ. ಯಾರೇ ಧೈರ್ಯವಾಗಿ ಫೋನ್ ಮಾಡಿ ಏನೇ ಅಪಾಯಿಂಟ್ಮೆಂಟ್ ತೊಗೊಂಡ್ರು ಒಂದು ದಿವಸ ಲೇಟ್ ಆಗಲಿ 2 ದಿನ ಲೇಟ್ ಆಗಲಿ ನಾನು ನಿಮ್ಮ ಕೆಲಸ ಮಾಡಿಕೊಡ್ತೀನಿ.
ಸೂಪರ್.
ಬಟ್ ಬಿಸ್ನೆಸ್ ಕಿಟ್ ಕೊಟ್ಟ ಮೇಲೆ ಸರ್ ಅವ್ರಿಗೆ ವ್ಯಾಪಾರ ಡಬಲ್ ಆಗಿಬಿಡುತ್ತೆ.
ಅಷ್ಟು.
ಏನು ತಿಂಗ್ಳಿಗೆ ಏನು ಟರ್ನ್ ಓವರ್ ಆಗ್ತಾಯಿದೆ ಅವ್ರದ್ದು ಅದಕ್ಕೆ ಡಬಲ್ ಆಗುತ್ತೆ. ಅದ್ರ ಜೊತೆಗೆ ಇನ್ನು ಮನೆಗೆ vastu kit ಮತ್ತು ನೆಗೆಟಿವ್ ಕಿಟ್ಟು ಇದೆಲ್ಲ ಕೊಟ್ಟು ಮತ್ತು ಅವ್ರಿಗೂ ಸಪ್ರೇಟಾಗಿ ಪರಿಹಾರ ಕೊಟ್ಟಿರ್ತೀವಿ, ಮತ್ತು ಅಂಗಡಿಗೆ ಸಪ್ರೇಟಾಗಿ ಪರಿಹಾರ ಕೊಟ್ಟಿರ್ತೀವಿ. ಮತ್ತು ಅವ್ರದ್ದು ಏನಾದರೂ ನೇಮು ಇಟ್ಟಿರೋ ನೇಮ್ ಏನಾದರೂ ಕೆಟ್ಟಿದ್ರೆ ಆ ನೇಮ್ನು ಚೇಂಜ್ ಮಾಡಬೇಕಾಗುತ್ತೆ. ಕೆಲವೊಂದು ಸತಿ ನೇಮ್ನ ಚೇಂಜ್ ಮಾಡಬೇಕು, ಇಲ್ಲ ನೇಮ್ನ ಎಡಿಟ್ ಮಾಡಬೇಕಾಗುತ್ತೆ. ಏನೋ ಒಂದು ಈಗ ಶ್ರೀ ರಾಘವೇಂದ್ರ ಸ್ಟೋರ್ ಅಂತ ಇಟ್ಟಿರ್ತಾರೆ, ಅದರಲ್ಲಿ ಈಗ ಶ್ರೀ ಅನ್ನೋದಕ್ಕೆ ಇಲ್ಲ ಚೇಂಜಸ್ ಮಾಡಿ, ಇಲ್ಲ ರಾಘವೇಂದ್ರ ಜನರಲ್ ಸ್ಟೋರು, ಇಲ್ಲ ರಾಘವೇಂದ್ರ ಇದು ಕಿರಾಣಿ ಅಂಗಡಿ, ಈ ಥರ ಕೆಲವೊಂದು ಟೈಮಲ್ಲಿ ನಾವು ಎಡಿಟ್ ಮಾಡಬೇಕಾಗುತ್ತೆ. ಅದು ನಾನು ಚೆಕ್ ಮಾಡ್ತೀನಿ ಪಿರಮಿಡ್ ಹಾಕಿ. ಅದು ಪಿರಮಿಡ್ ಹಾಕಿ ಅದು ತುಂಬ ಚೆನ್ನಾಗಿ ಬಂದು ಒಳ್ಳೆ ನೇಮ್ನ ಸಜೆಸ್ಟ್ ಮಾಡಿ ಆ ನೇಮ್ನ ಮತ್ತೆ ರೀನೇಮ್ ಆಗಿಟ್ಟು ಮತ್ತು ಹೊಸ ಅಂಗಡಿ ಥರನೇ ಅದನ್ನು ಪೂಜೆ ಪುನಸ್ಕಾರಗಳಿಂದ ಮಾಡಿ ನಾವು ಕೊಡೋ ಪರಿಹಾರಗಳನ್ನೆಲ್ಲ ಮಾಡಿದ್ರೆ ಬಿಸ್ನೆಸ್ ಆಟೋಮೆಟಿಕ್ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್.
ಸೊ ಕ್ಲಿಕ್ ಆಗುತ್ತೆ,
100% ಕ್ಲಿಕ್ ಆಗುತ್ತೆ. ತುಂಬ ಜನ ಒಳಿತು ಕಂಡಿದ್ದಾರೆ.
ತುಂಬ ಒಳ್ಳೆಯದಾಯಿತು.
ಇವ್ರಿಗೂ ಹಾಗೆ ಒಳ್ಳೆಯದಾಗಿದೆ. ಅವರ ಅನುಭವ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ ಸರ್.
ಸೊ ವೀಕ್ಷಕರು, ಯಾಕಂದರೆ ಇದೊಂದು VIP vastu kit, ಅದಾದಮೇಲೆ ಬಿಸ್ನೆಸ್ಗೆ ಅಂತಲೇ ಅವರು ಒಂದು ಸ್ವಲ್ಪ ಮಾಡಿಫೈ ಮಾಡಿ, ಸೊ ಜಾಗ, ನೇಮು ಇವೆಲ್ಲ ಒಂದು ಅವರ ಒಂದು ಏನು ಕಾನ್ಸೆಪ್ಟ್ ಇದೆ, ಸೊ ಅದರಲ್ಲಿ ಪರಿಶೀಲನೆ ಮಾಡಿ ಪರ್ಫೆಕ್ಟ್ ಏನು ಬೇಕು ಅದನ್ನು ಮಾಡಿ ಸಜೆಷನ್ ಮಾಡ್ತಾರೆ. ಸೊ ಇದು ಸಕ್ಸಸ್ ಆಗೋದಕ್ಕೆ ಒಂದು ಒಳ್ಳೆಯ ದಾರಿ, ಮಾರ್ಗ, ಅದನ್ನು ಸೊ ಗೈಡ್ ಮಾಡ್ತಾ ಇದ್ದಾರೆ, ಸಜೆಷನ್ ನಡೀತಾ ಇದೆ, ಸಾಕಷ್ಟು ಜನ ಬಳಸ್ಕೊಂಡಿದ್ದಾರೆ. ಸೊ ಯಾರಿಗೆ ಇದ್ರ ಬಗ್ಗೆ ಒಂದು ಇನ್ನೂ ಕ್ಲಾರಿಟಿ ಬೇಕು, ಇಲ್ಲ ಇದರಲ್ಲಿ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಡೈರೆಕ್ಟು ರಮೇಶ್ ಅವ್ರ ಜೊತೆ ಮಾತಾಡ್ಬೋದು ನೀವು. ಸೊ ಅವಶ್ಯಕತೆ ಇದ್ದವರು ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಒಂದು ಫ್ಯಾಮಿಲಿಗಳಲ್ಲಿ ಯಾರಿಗೆಲ್ಲ ಒಂದು ಬಿಸ್ನೆಸ್ಸಲ್ಲಿದ್ದೀರಾ ಅವ್ರಿಗೆ. ಲಾಸಲ್ಲಿರೋ ಬಿಸ್ನೆಸ್ನ ಮತ್ತೆ ಡೆವಲಪ್ ಮಾಡೋದಕ್ಕೆ ದಾರಿಗಳಿದ್ದಾವೆ. ಸೊ ಅದನ್ನು ಬಳಸ್ಕೋಬೇಕು ಅಂತ ನಾವು ಹೇಳ್ತಾ ಈ ವಿಡಿಯೋ ಮುಗಿಸ್ಕೊತೀವಿ. ನೆಕ್ಸ್ಟು ಮತ್ತೊಂದಷ್ಟು ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.